ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ 8. ಶ್ರೀ ನಾರದ ಮಹರ್ಷಿಗಳು ಮುಂದುವರೆದು, ಹೇ ಪೃಥು ಚಕ್ರವರ್ತಿ, ಈ ಕಾರ್ತಿಕ ಮಾಸ ವ್ರತದ ಉದ್ಯಾಪನ ವಿಧಿಯನ್ನು ಸಂಗ್ರಹ ರೂಪವಾಗಿ ನಿರೂಪಿಸುತ್ತೆ ಎಂದು ಹೇಳಲಾರಂಭಿಸಿದರು. ಶ್ರೀ ವಿಷ್ಣು ಪ್ರೀತಿಕರವಾಗಿಯೂ ವ್ರತವು ಒಳ್ಳೆಯ ಫಲವನ್ನು ನೀಡಲೆಂಬ ಆಶಯದಿಂದಲೂ ಈ ಕಾರ್ತೀಕ ವ್ರತೋದ್ಯಾಪನೆಯನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಬೇಕು. ಮೊದಲು ತುಳಸಿ ಬೃಂದಾವನದಲ್ಲಿ ಸಸಿಯನ್ನು ನೆಟ್ಟು ಪೋಷಿಸುತ್ತಾ ತಳಿರು ತೋರಣಗಳಿಂದಲೂ ಅರಿಶಿನ ಕುಂಕುಮದಿಂದಲೂ ಅಲಂಕಾರ ಮಾಡಬೇಕು. ಅದರ ಸುತ್ತಲೂ 4 ಬಾಗಿಲುಗಳುಳ್ಳ ಪುಷ್ಪಾಲಂಕೃತ ಮಂಟಪವನ್ನು ನಿರ್ಮಿಸಬೇಕು. ಸುಶೀಲ, ಪುಣ್ಯಶೀಲ, ಜಯ, ವಿಜಯ ಈ ಹೆಸರಿನ 4 ದ್ವಾರಪಾಲಕರ ಮಣ್ಣಿನ ಆಕೃತಿಗಳನ್ನು ನಿರ್ಮಿಸಿ ಆಯಾ ಬಾಗಿಲಲ್ಲಿ ಸ್ಥಾಪಿಸಬೇಕು. ತುಳಸಿ ಬೃಂದಾವನದ ಮುಂಭಾಗದಲ್ಲಿ 4 ವರ್ಣಗಳ ರಂಗೋಲೆಯಿಂದ ಸರ್ವತೋಭದ್ರ ಚಕ್ರವನ್ನು ಅಂದವಾಗಿ ಬರೆಯಬೇಕು. ಈ ರಂಗೋಲೆಯ ಮೇಲೆ ಅಲಂಕೃತವಾದ ಪೂಜಾ ಕಲಶವನ್ನಿರಿಸಬೇಕು. ಅದರ ಮೇಲೆ ತೆಂಗಿನಕಾಯಿಯನ್ನು ಅಲಂಕರಿಸಿ ಸ್ಥಾಪಿಸಬೇಕು. ಆ ಕಲಶದಲ್ಲಿ ಶಂಖ, ಚಕ್ರ, ಗದಾ, ಪದ್ಮಧಾರಿಯಾದ ಪೀತಾಂಬರಧಾರಿ ಲಕ್ಷ್ಮೀನಾರಾಯಣನನ್ನು ಆವಾಹಿಸಬೇಕು. ಇಂದ್ರಾದಿ ದೇವತೆಗಳನ್ನು, ಅಷ್ಟದಿಕ್ಪಾಲಕರನ್ನು ಆಯಾ ಸ್ಥಾನಗಳಲ್ಲಿ ಆವಾಹಿಸಿ ಪೂಜಿಸಬೇಕು. ಶ್ರೀಮನ್ನಾರಾಯಣನು ಕಾರ್ತಿಕ ದ್ವಾದಶಿಯಂದು ದೇವತೆಗಳ ಪ್ರಾರ್ಥನೆಯಂತೆ ತನ್ನ ಯೋಗ ನಿದ್ರೆಯಿಂದೆದ್ದು ತ್ರಯೋದಶಿ ದಿನ ಅವರಿಗೆ ತನ್ನ ದಿವ್ಯ ಮಂಗಳ ರೂಪವನ್ನು ದರ್ಶನ ನೀಡಿ ಚತುರ್ದಶಿಯಂದು ತನ್ನ ಭಕ್ತರನ್ನು ಅನುಗ್ರಹಿಸುವನು. ಆದ್ದರಿಂದ ಈ ಪುಣ್ಯ ದಿನದಂದು ಭಕ್ತರು ಶ್ರದ್ಧಾ ಭಕ್ತಿಗಳಿಂದ ಉಪವಾಸ ಮಾಡಿ ಶ್ರೀ ಮಹಾವಿಷ್ಣುವನ್ನು ಸಕ್ರಮವಾಗಿ ಪೂಜಿಸಬೇಕು. ತನ್ನ ಗುರುಗಳ ಸೂಚನೆ ಹಾಗೂ ಉಪದೇಶದಂತೆ ಶ್ರೀಹರಿಯ ಸುವರ್ಣ, ರಜತ, ತಾಮ್ರ ಲೋಹಗಳಿಂದ ನಿರ್ಮಿತವಾದ ಪ್ರತಿಮೆಯನ್ನಾಗಲಿ ಸಾಲಿಗ್ರಾಮವನ್ನಾಗಲಿ ಪೂಜಿಸಿ ಆತನ ದಿವ್ಯ ಮಹಿಮಾ ಸಂಕೀರ್ತನ ಮಾಡುತ್ತಾ ರಾತ್ರಿ ಜಾಗರಣೆಯನ್ನು ಮಾಡಬೇಕು. ಮಾರನೆಯ ದಿನ ಪ್ರಾತಃ ಕಾಲದಲ್ಲೆದ್ದು ನಿತ್ಯಕರ್ಮ, ಸ್ನಾನ, ಸಂಧ್ಯೆಗಳನ್ನು ಆಚರಿಸಿ ನಿರ್ಮಲ ಹೃದಯದಿಂದ ಹೋಮವನ್ನು ಆಚರಿಸಬೇಕು. ಅನಂತರ ತನ್ನ ಯಥಾಶಕ್ತಿ ಬ್ರಾಹ್ಮಣ ಸಮಾರಾಧನೆಯನ್ನು ಮಾಡಿಸಿ ದಾನ ದಕ್ಷಿಣೆ ನೀಡಬೇಕು. ದ್ರವ್ಯ ಶಕ್ತಿ ಇರುವವರು ದಂಪತಿ ಪೂಜೆ, ದಂಪತಿ ಭೋಜನ ಹಾಗೂ ವಸ್ತ್ರದಾನಗಳನ್ನು ಮಾಡಬೇಕು. ಕಾರ್ತೀಕದ ಹುಣ್ಣಿಮೆಯನ್ನು ಶ್ರೀ ಗುರು ಪೌರ್ಣಿಮೆ, ವ್ಯಾಸ ಪೌರ್ಣಿಮೆ ಎಂತಲೂ ಕರೆಯುತ್ತಾರೆ. ಇದು ತುಂಬಾ ಪುಣ್ಯದಾಯಕವಾದ ಸುದಿನವಾಗಿದೆ. ಈ ದಿನ ನೀಡಿದ ಭೋಜನ ದಾನಗಳು ಅನಂತ ಫಲಪ್ರದಾಯಕವಾಗಿದೆ. ಆ ದಿನ ಭಕ್ತರು ತಮ್ಮ ಗುರುಕುಲಗಳನ್ನಾಗಲಿ ವಿದ್ಯಾಗುರುಗಳನ್ನಾಗಲಿ ಯಥಾಶಕ್ತಿ ತೃಪ್ತಿಪಡಿಸಬೇಕು. ಆಗ ಯಜಮಾನನು, ಹೇ ವಿಪ್ರರೇ, ನೀವು ಭಗವಂತನ ಚಲಪ್ರತಿಮೆಗಳು. ನೀವು ತೃಪ್ತರಾದರೆ ಭಗವಂತನಿಗೆ ಪ್ರೀತಿಯಾದೀತು. ನನ್ನ ಅನೇಕ ಜನ್ಮಗಳ ಪಾಪಗಳೇನಾದರೂ ಉಳಿದಿದ್ದರೆ ಅದು ಈ ದಾನ ಫಲದಿಂದ ನಾಶವಾಗಲಿ, ನನ್ನ ಅಭೀಷ್ಟಗಳು ನೆರವೇರಲಿ, ನನ್ನ ವಂಶ ಬೆಳೆಯಲಿ, ನನ್ನ ಪಿತೃಗಳಿಗೆಲ್ಲ ಸದ್ಗತಿ ದೊರೆಯಲಿ ಎಂದು ಪ್ರಾರ್ಥಿಸಬೇಕು. ಆ ಬ್ರಾಹ್ಮಣರ ಆಶೀರ್ವಾದ ಪಡೆದು ತನ್ನ ಪತ್ನಿ, ಪುತ್ರ, ಬಾಂಧವರೊಡನೆ ಭೋಜನ ಮಾಡಿ ಶ್ರೀಹರಿ ಕೃಪೆಗೆ ಪಾತ್ರರಾಗಬೇಕು ಎಂಬಲ್ಲಿಗೆ ಕಾರ್ತೀಕ ಮಹಿಮೆಯ 8ನೆಯ ಅಧ್ಯಾಯ ಸಂಪೂರ್ಣವಾಯಿತು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.